ಬ್ರಹ್ಮ ಕುಮಾರೀಸ್ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಇಂದು ಇದೇ ಮುಳಬಾಗಿಲೆ ಮುಳಬಾಗಿಲಿನ ಸೇವಾ ಕೇಂದ್ರದಲ್ಲಿ ಶಾಲೆಯ ಮಕ್ಕಳಿಗಾಗಿ ಐದು ವರ್ಷದಿಂದ ಎಂಟು ವರ್ಷದ ಮಕ್ಕಳಿಗಾಗಿ ಶ್ರೀಕೃಷ್ಣ ಹಾಗೂ ಶ್ರೀರಾಧೆಯ ವೇಷಧಾರಿಗಳನ್ನ ವೇಷಗಳನ್ನ ಧರಿಸಿ ಕರೆದುಕೊಂಡು ಬಂದಿರತಕ್ಕಂಥ ಎಲ್ಲ ಶಾಲೆಯ ಶಿಕ್ಷಕಿಯರಿಗೆ, ತಮ್ಮ ಮಾತಾ ಪಿತರಿಗೆ ತುಂಬಾ ಸಂಸ್ಥೆ ಧನ್ಯವಾದಗಳನ್ನ ಹೇಳುತ್ತೆ. ಸಂಸ್ಥೆಯ ಅಂತಾರಾಷ್ಟ್ರೀಯ ಪ್ರಧಾನ ಕೇಂದ್ರ ಅಬು ಪರ್ವತ, ರಾಜಸ್ಥಾನ. ಸಂಸ್ಥೆ ನೂರ ನಲವತ್ತು ದೇಶಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದೆ. ಇದು ವಿಶ್ವಸಂಸ್ಥೆಗೆ ಅಂಗಸಂಸ್ಥೆ ಆಗಿದೆ. ವಿಶ್ವಸಂಸ್ಥೆಗೆ ವಿಶ್ವಸಂಸ್ಥೆ ಈ ಸಂಸ್ಥೆಗೆ ಎ ಗ್ರೇಡ್ ಅನ್ನ ನೀಡಿ ಗೌರವಿಸಿದೆ. ಅನೇಕ ಅಂತಾರಾಷ್ಟ್ರೀಯ ಸಮಿತಿಗಳ ಜೊತೆ ಇದರ ಸದಸ್ಯತ್ವವನ್ನ ಹೊಂದಿ ಸೇವೆಯನ್ನ ಸಲ್ಲಿಸ್ತಾ ಇದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದ್ರೆ ವಿಶ್ವಸಂಸ್ಥೆ ಯಾವ ಘೋಷಣೆಗಳನ್ನ ಹೊರಡಿಸುತ್ತೆ ಅದಕ್ಕನುಗುಣವಾಗಿ ಈಶ್ವರಿ ವಿಶ್ವವಿದ್ಯಾಲಯ ಆತ್ಮೀಕ ಮೆರುಗನ್ನ ನೀಡ್ತಾ ಸೇವೆಯ ಕೈಗೆ ಕೈ ಕೊಟ್ಟು ಸೇವೆಯನ್ನ ಸಲ್ಲಿಸ್ತಾ ಇದೆ. ಎಂಬತ್ತೈದರಲ್ಲಿ ಯುವ ವರ್ಷ ಎಂದು ಘೋಷಣೆ ಮಾಡಿದಾಗ ಈಶ್ವರಿ ವಿಶ್ವವಿದ್ಯಾಲಯ ಯುವಕರಲ್ಲಿ ಆಧ್ಯಾತ್ಮಿಕ
ಫೋಟೋ ತೆಗಿತಿದಾರೆ, ಒಂದ್ ನಿಮಿಷ ಬರ್ಬೇಡಿಪ್ಪ.
ಭಾರತದ ಎಂಟು ದಿಕ್ಕುಗಳಿಂದ ಯುವ ಪಾದಯಾತ್ರೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯುವಕರಲ್ಲಿರ್ತಕ್ಕಂಥ ದುಶ್ಚಟಗಳ ದಾನ ತಗೊಳ್ತಾ ಹಾಗೂ ಯಾವ ಯುವ ಶಕ್ತಿ ಸಕಾರಾತ್ಮಕ ಹಾಗೂ ಸ್ಥಾಪನಾ ಕಾರ್ಯದಲ್ಲಿ ತಮ್ಮ ಶಕ್ತಿಯನ್ನು ಉಪಯೋಗಿಸಬೇಕು ಅನ್ನೋ ಉಪದೇಶಗಳನ್ನ ಕೊಡ್ತಾ ಸೇವೆಯನ್ನ ಸಲ್ಲಿಸ್ತು ಎರಡು ಸಾವಿರ ವರ್ಷವನ್ನ ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಶಾಂತಿ ಸಂಸ್ಕೃತಿ ವರ್ಷ ಎಂದು ಘೋಷಣೆ ಮಾಡಿದಾಗ ಈ ಸಂಸ್ಥೆಯ ಟೋಟಲಿ ಅದರಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತರಿಂದ ಐದು ಮೌಲ್ಯಗಳನ್ನ ಕೊಟ್ಟು ಶತಕೋಟಿ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಟೋಟಲ್ ಪ್ರಾಜೆಕ್ಟ್ ಅನ್ನ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸ್ತು. ಸಮಯದ ಮೊದಲೇ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಪೂರ್ಣ ಮಾಡಿ ವಿಶ್ವಸಂಸ್ಥೆಗೆ ರಿಸಲ್ಟ್ ಅನ್ನ ಕೊಟ್ಟು ಇವತ್ತು ಮರೀಷಿಯಸ್ಸಲ್ಲೂ ಹಾಗೂ ರಷ್ಯಾದಲ್ಲಿ ಇದನ್ನ ಈಶ್ವರಿ ವಿಶ್ವವಿದ್ಯಾಲಯ ಅಂತ ಮನ್ನಣೆ ನೀಡಿದೆ. ಗಯಾನದಲ್ಲಿ ಸಂಸತ್ ಅಧಿವೇಶನ ಪ್ರಾರಂಭಕ್ಕೆ ಮೊದಲು ಮೂರು ನಿಮಿಷಗಳ ರಾಜಯೋಗದ ಅಭ್ಯಾಸದಿಂದ ಸಂಸತ್ ಅಧಿವೇಶನ ಪ್ರಾರಂಭಗೊಳ್ಳುತ್ತದೆ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ನೈತಿಕ ಮೌಲ್ಯಗಳನ್ನ ಕೊಡ್ಲಿಕ್ಕೆ ಶಿಕ್ಷಕಿಯರಿಗೆ ಅಂಗನವಾಡಿಯಿಂದ ಹೈಸ್ಕೂಲ್ ತನಕ ಮಾರಲ್ ಎಜುಕೇಶನ್ ಟ್ರೈನಿಂಗ್ಗೆ ಸಂಸ್ಥೆಯನ್ನ ಸೆಲೆಕ್ಟ್ ಮಾಡಿ ಸೇವೆಯನ್ನ ಸಲ್ಲಿಸ್ತಾ ಇದೆ. ವಿಶ್ವದಲ್ಲೇ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಪ್ರಜಾಪಿತ ಬ್ರಹ್ಮ ಕುಮಾರೀಸ್ ಈಶ್ವರಿ ವಿಶ್ವವಿದ್ಯಾಲಯ. ಅದರಲ್ಲೂ ಮಹಿಳೆ ನಡೆಸ್ತಕ್ಕಂಥ ಏಕೈಕ ಸಂಸ್ಥೆ ಅಂದ್ರೆ ಬ್ರಹ್ಮ ಕುಮಾರಿ ಸಂಸ್ಥೆ. ಸಂಸ್ಥೆಯಲ್ಲಿ ರಾಜಯೋಗ ಹಾಗೂ ಈಶ್ವರಿ ಶಿಕ್ಷಣವನ್ನ ನೀಡಿ ಮನುಷ್ಯರಲ್ಲಿ ಚಾರಿತ್ರವಂತ ಹಾಗೂ ಗುಣವಂತರಾಗಿ ನಿರ್ಮಾಣ ಮಾಡಲಿಕ್ಕೆ ರಾಜಯೋಗ ಶಿಕ್ಷಣ ಮತ್ತು ರಾಜಯೋಗದ ಅಭ್ಯಾಸವನ್ನ ನೀಡ್ತಾ ಇದೆ. ಇದು ಸಂಸ್ಥೆಯ ಸಂಕ್ಷಿಪ್ತ ಪರಿಚಯ ಆಗಿದೆ. ಈ ಸಂಸ್ಥೆಯ ಮುಳಬಾಗಿಲಿನ ಸೇವಾ ಕೇಂದ್ರದ ಸಂಚಾಲಕಿ ಸಹೋದರಿ ಗಾಯತ್ರಕ್ಕನವರು ಉಪಸ್ಥಿತರಿದ್ದಾರೆ. ಅವರ ಒಂದು ವೇದಿಕೆಯಲ್ಲಿ ಇಲ್ಲಿ ತನಕ ಎಲ್ಲರನ್ನು ಕರ್ತ ತಂದಿರ್ತಕ್ಕಂಥ ವಿಶೇಷ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಓಂ ಶಾಂತಿ.
ಅಷ್ಟು ಸಮಯ ಶಾಂತ ಚಿತ್ತರಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇದು ಒಂದು ದಿನದ ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ನಮ್ಮ ಜೀವನದಲ್ಲಿ ಕೃಷ್ಣನಾಗುವಂತಹ ಶ್ರೀಕೃಷ್ಣನ ವಿಶೇಷತೆಗಳನ್ನ, ಸದ್ಗುಣಗಳನ್ನ, ಸತ್ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಆಚರಣೆಯಲ್ಲಿ ಕರ್ಮದಲ್ಲಿ ತರಬೇಕು ಅನ್ನೋದನ್ನ ಸ್ವಯಂ ನಿರಾಕಾರ ಪರಂಪಿತ ಪರಮಾತ್ಮ ಯಾರಿಗೆ ಜಗದೀಶ್ವರ ಅಂತೀವಿ, ಜಗದೇಕ ಒಡೆಯ ಅಂತೀವಿ, ವಿಶ್ವನಾಥ, ಲೋಕನಾಥ್, ಅಮರ್ನಾಥ್, ಬದ್ರಿನಾಥ್ ಅಂತ ಅನೇಕ ಮಹಿಮೆಗಳಿಂದ ನಿರಾಕಾರ ಶಿವ ಪರಮಾತ್ಮನ ನಾಮಸ್ಮರಣೆ ಮಾಡ್ತೀವಿ. ಅಂತಹ ನಿರಾಕಾರ ಸ್ವರ್ಗದ ರಚಯಿತ ಹೆವೆನ್ಲಿ ಗಾಡ್ ಫಾದರ್ ಸ್ವಯಂ ಪರಮಾತ್ಮನೇ ಬಂದು ನಮ್ಗೆ ಇಂತಹ ಆತ್ಮಗಳಿಗೆ ಶ್ರೇಷ್ಠವಾದ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಆ ಶಿಕ್ಷಣದಲ್ಲಿ ವಿಶೇಷವಾಗಿ ನಮ್ಮ ಮನಸ್ಸಿನ ಅಂಧಕಾರವನ್ನ ತೆಗೆದು ಜ್ಞಾನದ ಬೆಳಕಿನಿಂದ ಆತ್ಮರೂಪಿ ಜ್ಯೋತಿಯನ್ನ ಹೇಗೆ ಜಾಗೃತ ಮಾಡ್ಕೊಳ್ಬೇಕು ಅನ್ನುವಂತಹ ಶಿಕ್ಷಣದ ರೂಪದಲ್ಲಿ ಸಹಜ ಜ್ಞಾನ, ಸಹಜ ರಾಜಯೋಗವನ್ನ ಸ್ವಯಂ ಪರಂಪಿತ ಪರಮಾತ್ಮ ಕಲಿಸ್ತಿರುವಂತಹ ಏಕೈಕ ಈಶ್ವರಿಯ ವಿಶ್ವವಿದ್ಯಾಲಯ ಇದಾಗಿದೆ. ಇಲ್ಲಿ ಯಾವುದೇ ಸಾಧು ಸಂತರು ಮಹಾತ್ಮರು ಓದಿಸುವಂತ ವಿದ್ಯೆ ಅಲ್ಲ.
ಏಕೈಕ ಈಶ್ವರ ಜಗದೇಶ್ವರ ಅಂತ ನಾವೇನ್ ಹೇಳ್ತೀವಿ, ದೇವಾದಿ ದೇವ ಮಹಾದೇವ ಅಂತ ಯಾರಿಗೆ ನಾವು ನಾಮಸ್ಮರಣೆ ಮಾಡ್ತಾ ಇದ್ದೀವಿ, ಪೂಜೆನೂ ಮಾಡ್ತಾ ಇದ್ದೀವಿ, ಏನೇನ್ ಬೇಡ್ಕೊಳ್ತೀವಿ ಅದೆಲ್ಲವನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸಹಜ ರಾಜಯೋಗ, ಸಹಜ ಜ್ಞಾನ ಯೋಗವನ್ನ ಸ್ವಯಂ ಖುದ್ ಪರಮಾತ್ಮ ಬಂದು ಶಿಕ್ಷಣದ ರೂಪದಲ್ಲಿ ನಮ್ಗೆ ಪ್ರತಿನಿತ್ಯ ಕಲಿಸ್ತಾ ಇದ್ದಾರೆ. ಈ ಶಿಕ್ಷಣವನ್ನ ತಾವೆಲ್ಲರೂ ಕಲೀಲಿಕ್ಕೆ ಸರ್ವರಿಗೂ ಕೂಡ ಉಚಿತವಾಗಿ ಪ್ರವೇಶ ಉಂಟು. ಯಾವುದು ಇಲ್ಲಿ ವಯೋಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಲಿಂಗ ಭೇದ ಇಲ್ಲ, ವರ್ಣ ಭೇದ ಇಲ್ಲ. ಯಾಕೆ ಅಂತಂದ್ರೆ ಪರಮಾತ್ಮನಿಗೆ ನಾವೆಲ್ಲರೂ ಮಕ್ಕಳು. ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ. ಹೇಗೆ ಪ್ರತಿಯೊಬ್ಬರ ಮನೆಯಲ್ಲಿ ಬೆಳಗುತ್ತಿರುವ ಜ್ಯೋತಿಗೆ ಯಾವುದೇ ವರ್ಣ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ಹಾಗೆ ಭಗವಂತ ಕಲಿಸುವಂತಹ ಶ್ರೇಷ್ಠ ವಿದ್ಯೆಯನ್ನ ಕಲೀಲಿಕ್ಕೆ ಪ್ರತಿಯೊಂದು ಧರ್ಮದವರಿಗೂ ಮನುಕುಲದವರೆಗೂ ಎಲ್ಲ ಮೂರು ವರ್ಷದಿಂದ ನೂರು ವರ್ಷದವರೆಗೂ ತಮ್ಮ ಬಗ್ಗೆ ನಾನ್ಯಾರು, ನಾನು ಎಲ್ಲಿಂದ ಬಂದಿರುವೆ, ಏಕೆ ಬಂದಿದ್ದೀನಿ ಈ ಸೃಷ್ಟಿಗೆ, ಎಷ್ಟು ವರ್ಷ ಆಯ್ತು, ವಾಪಸ್ ನಾನು ಎಲ್ಲಿಗೆ ಹೋಗ್ಬೇಕು, ಬಂದಿದ್ದೆಲ್ಲಿಂದ, ಬರುವಾಗ ಏನ್ ತಂದೆ, ಹೋಗುವಾಗ ಏನ್ ತೆಗೆದುಕೊಂಡು ಹೋಗ್ತೀನಿ, ಇದರ ಅರಿವಿಲ್ಲದೆ ನಾವು ಪಾತ್ರ ಮಾಡ್ತಾ ಇದೀವಿ. ಆದ್ರೆ ಇದು ಕಲಿಯುಗದ ಅಂತ್ಯ ಸಮಯ ಆಗಿರೋ ಕಾರಣ ಎಲ್ರೂ ಕೂಡ ವಾಪಸ್ ಬಂದಿರುವಂತ ಜಾಗಕ್ಕೆ ಹೋಗ್ಬೇಕಾಗಿದೆ. ಆದ್ರೆ ಹೋಗುವಾಗ ನಾವು ನಮ್ಮನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ದೇಹದ ಸ್ವಚ್ಛತೆ ಅಲ್ಲ, ಇಲ್ಲಿ ಮನಸ್ಸಿನ ಸ್ವಚ್ಛತೆ. ಮಲಿನ ಆಗಿರುವಂತಹ ಮನಸ್ಸನ್ನ ಟೆನ್ಷನ್ ಲೈಫಿನಿಂದ ಮುಕ್ತರಾಗಿ ನಿಶ್ಚಿಂತ ಜೀವನ ಮಾಡುವಂತಹ ವಿದ್ಯೆಯನ್ನ ಸ್ವಯಂ ಪರಂಪಿತ ಪರಮಾತ್ಮ ಇಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಉಚಿತ ಪ್ರವೇಶ. ಇಲ್ಲಿ ಮುಖ್ಯವಾಗಿ ಸೆವೆನ್ ಡೇಸ್ ಕೋರ್ಸ್ ಅಂತ ಕೊಡ್ಲಾಗುತ್ತೆ. ಏನು ನೀವು ಎದುರುಗಡೆ ಚಿತ್ರಗಳನ್ನು ನೋಡ್ತಿದ್ರಿ, ಏಳು ದಿನ ಒಂದೊಂದು ಅವರ್ ಒಂದ್ ಗಂಟೆ ನಿಮ್ಗೆ ಚಿತ್ರದ ಬಗ್ಗೆ ತಿಳಿಸ್ಕೊಡ್ಲಾಗತ್ತೆ. ಅದ ನಂತರ ನಮ್ ಜೀವನ ಅಂದ್ರೆ ಏನು ಅನ್ನೋದು ಡೀಟೇಲ್ ಆಗಿ ಗೊತ್ತಾಗತ್ತೆ. ಇದನ್ನ ತಿಳ್ಕೊಳ್ಳಿಕ್ಕೆ ಸರ್ವರಿಗೂ ಕೂಡ ಆತ್ಮೀಯ ಸುಸ್ವಾಗತವನ್ನ ನಿಮ್ಮ ಮುಳುವಾಗದಲ್ಲೇ ಈಶ್ವರಿ ವಿಶ್ವವಿದ್ಯಾಲಯವನ್ನ ಭಗವಂತ ತೆರೆಸಿ ತಮ್ಮೆಲ್ಲರಿಗೂ ಈ ಶಿಕ್ಷಣವನ್ನ ನೀಡ್ಲಿಕ್ಕೋಸ್ಕರ ಅವರ ಜೀವನವನ್ನ ನಾವು ಸನ್ಮಾರ್ಗದಲ್ಲಿ ಹೇಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತಹ ವಿದ್ಯೆಯನ್ನ ತಿಳಿಸ್ಲಿಕ್ಕೆ ನಾವು ಪರಮಾತ್ಮನ ಸೇವೆಗಾಗಿ ನಮ್ಮ ಜೀವನವನ್ನ ಅವರಿಗೆ ಮುಡುಪಾಗಿಟ್ಟು ನಿಮ್ಮೆಲ್ಲರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಈ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಓಕೆ, ಓಂ ಶಾಂತಿ, ಓಂ ಶಾಂತಿ.
ಇದರಲ್ಲಿ ಕೃಷ್ಣನ ವೇಷಧಾರಿಗಳು ಮೂವತ್ತು, ರಾಧೆಯ ವೇಷಧಾರಿಗಳು ಸಹ ಮೂವತ್ತೈದಿದೆ. ಓಂ ಶಾಂತಿ.
ಬಹುಮಾನವನ್ನ ಅನೌನ್ಸ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಸ್ಪರ್ಧಾಳುಗಳಿಗೆ. ನೈ.
ಎಲ್ಲಪ್ಪ ಲಕ್ಷ್ಮಿ.
ಕೃಷ್ಣನ ಅಲಂಕಾರವನ್ನು ಮಾಡ್ಕೊಂಡು ಬಂದಂತ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ರಿ.
ಓನ್ಲಿ ಕೃಷ್ಣನ್
ಮೊದಲನೇ ಬಹುಮಾನ ದ್ರವಣ್,
ಮೊದಲನೇ ಬಹುಮಾನ ದ್ರವಣ್ ಶ್ರೀಕೃಷ್ಣ ವೇಷಧಾರಿ.
ಶಾಲೆ ಸ್ಕೂಲ್ ಹೇಳ್ಬೇಕು, ಸ್ಕೂಲ್ ಸ್ಕೂಲ್
ವಿಶ್ವಭಾರತಿ ಶಾಲೆ.
ನಿಮ್ದು ಫಸ್ಟ್ ಪ್ರೈಸ್ ದ್ರವಣ್.
ತಾವೆಲ್ಲ ಚಪ್ಪಾಳೆ ಮೂಲಕ ಅವ್ರಿಗೆ ಪ್ರೋತ್ಸಾಹ.
ಎರಡನೇ ಬಹುಮಾನ ಕನಿಷ್ಕ, ವಿಶ್ವಭಾರತಿ ವಿಶ್ವ ವಿಶ್ವಭಾರತಿ ಸ್ಕೂಲ್.
ಕನಿಷ್ಠ ಸೆಕೆಂಡ್ ಪ್ರೈಸ್. ಓನ್ಲಿ ಕೃಷ್ಣ ಈಗ.
ಹಾ, ಕೃಷ್ಣನೇ.
ಕನಿಷ್ಠ.
ವಿಶ್ವಭಾರತಿ ಸ್ಕೂಲ್.
ಶಾಲೆ ಎವರಿ ಸ್ಟೂಡೆಂಟ್ಸ್ಗೂ ಹೇಳ್ಬೇಕು ಮೇಡಮ್.
ರೋಹಿತ್ ಮೂರನೇ ಪ್ರೈಸ್.
ಮೂರನೇ ಬಹುಮಾನ third prize Rohit, Arvepalya school.
Rohit, ನೀನೇ.
Fourth prize Rishi, Vishwabharati Vishwabharati ಶಾಲೆ. ಫಿಫ್ತ್ ಪ್ರೈಸ್ ಲಕ್ಷನಂದನ್.
ಲಕ್ಷ ನಂದನ್.
ಶಾಲೆ ಹೇಳಿ.
First prize Pranathi Raj Radhe.
Radha ವೇಷ ಸ್ಪರ್ಧೆ.
Second Purnima. ಬರ್ದಿಲ್ಲ, ಇಲ್ಲ ಬರ್ದಿಲ್ಲ ಸ್ಕೂಲ್. ಹಾ, ಬನ್ನಿ ಬನ್ನಿ ಬಾ. ನಂದಿಕಾ ಥರ್ಡ್ ಪ್ರೈಸ್. ಹಾ,
ಹೇಳ್ಬೇಕಂತ ಪ್ರತಿಯೊಂದಕ್ಕೂ ಹೇಳಿ.
ಬಲೆ ಚೆಂಗಪ್ಪ ಸ್ಕೂಲ್.
Third prize, third third prize.
school ಇಲ್ಲ. ಹ್ಮ್ ಮೂರನೇ prize Krithika.
Okay.
Krithika fourth prize. Radhe.
ಸ್ಕೂಲ್ ಬರ್ತಿಲ್ಲ.
ನೆಕ್ಸ್ಟ್.
ಹರಿಪ್ರಿಯಾ ಫಿಫ್ತ್ ಪ್ರೈಸ್.
ಹಾ ಹಾ ಹರಿಪ್ರಿಯ ಬರ್ಕೋಬೇಕು.
ಸ್ಕೂಲ್ ಇಲ್ಲ ಇದರಲ್ಲಿ.
ಕೊಳ್ತೀನಿ. ಇಷ್ಟು ಸಮಯ ತಮ್ಗೆಲ್ಲ ಮಾರ್ಕ್ಸ್ ಹಾಕಿ ಅವರು ಬಹುಮಾನ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು.
ಸ್ಕೂಲ್ ಟೀಚರ್ಸ್ ಯಾರಿದ್ರು ಬನ್ನಿ.
ಶಾಲೆಯ ಶಿಕ್ಷಕಿಯರು ಸಹ ಬಂದು ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ಏಜ್ ಲಿಮಿಟ್ ಕೊಡ್ಲಾಗಿತ್ತು ಫೈವ್ ಟು ಏಟ್ ಇಯರ್ಸ್ ಅಂತ, ಅದನ್ನೇ ಅಟೆನ್ಷನ್ ಕೊಡಿ, ಡೈಲಾಗ್ ಕಲ್ ಕಲಿಸಿ. ಶಿಕ್ಷಕಿ ಆಶಾ ಸಹೋದರಿಯವರು ಬಹುಮಾನವನ್ನ ಸಾರಿ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಇವ್ರ ಹೆಸರು
ಸುನೀತಾ ಮ್ಯಾಮ್.
ಶಿಕ್ಷಕಿ ಸಹೋದರಿ ಸುನೀತಾ ರವರು ಸ್ವೀಕರಿಸಬೇಕು ಈಶ್ವರಿಯ ಕಾಣಿಕೆಯನ್ನ ಅಂತ ಕೇಳ್ಕೊಳ್ತೀನಿ.
Varalakshmi.
ಶಿಕ್ಷಕಿ ಸಹೋದರಿ ವರಲಕ್ಷ್ಮಿ ಅವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ.
ಬನ್ನಿ ನೀವೆಲ್ಲ.
ಗಂಗಾ ಭವಾನಿ.
ಸಹೋದರಿ ಶಿಕ್ಷಕಿಯಾದ ಗಂಗಾ ಭವಾನಿಯವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ. ನಮ್ಮ ವರದಿಗಾರರು ಆ, ಬಂದು ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ. ಶಿಕ್ಷಕಿ ಸಹೋದರಿಯರಾದ ನಂದಿನಿಯವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ.